ಕಲರ್ ಕಾಣುತ್ತೆ.
ಈ ಹಳದಿ ಕಲರ್ ಏನಿರ್ತಾವಲ್ಲ ಇವೆಲ್ಲನೂ ಗಂಡು ಹೂಗಳು. ಎಲ್ಲಿ ಗಂಡು ಹೂಗಳ ಸಂಖ್ಯೆ ಜಾಸ್ತಿ ಇರ್ತವೋ ಅಲ್ಲಿ ಇಳುವರಿ ಮಟ್ಟ ಕಡಿಮೆ ಆಗ್ತಾ ಹೋಗ್ತದೆ.
ಕಡಿಮೆ.
ಹೆಚ್ಚಿನ ಒಂದು ಮಾಹಿತಿ ರೈತರಿಗೆ ಮುಟ್ಟಬೇಕು. ಒಂದೊಂದು ಹಂತದಲ್ಲಿ ಒಂದೊಂದೇ ಗೊನೆಗಳನ್ನ ಬಿಟ್ಟು ಉಳಿದ ಹೆಚ್ಚಿನ ಗೊನೆಗಳನ್ನ ತೆಗೆದಾಕ್ಬೇಕು. ಇದರಲ್ಲಿ ಇತ್ತೀಚೆಗೆ ಬಿಡುಗಡೆ ಆಗಿರ್ತಕ್ಕಂಥ ತಳಿಗಳು ಕಾಳು ಸಿಡಿಯೋದಿಲ್ಲ. ಕಡಿಮೆ ಖರ್ಚಲ್ಲಿ ಹೆಚ್ಚಿನ ಒಂದು ಲಾಭ ಕೊಡ್ತಕ್ಕಂಥ ಬೆಳೆ ಚೈನಾ, ರಷ್ಯಾ, ನೆದರ್ಲ್ಯಾಂಡ್ ಆಗಲಿ, USA ಎಲ್ಲಾ ದೇಶಗಳು ನಾವು ಬೆಳೀತಕ್ಕಂಥ ಅರಳಿನ ಮೇಲೆ ಅವಲಂಬಿತವಾಗಿದ್ದಾವೆ. ಸುಮಾರು 700 ಇಂಡಸ್ಟ್ರಿಯಲ್ ಪ್ರಾಡಕ್ಟ್ಸ್ನ ತಯಾರು ಮಾಡ್ತಾರೆ ಈ ಒಂದು ಹರಳೆಣ್ಣೆಯಿಂದ. ರೈಲ್ವೆ ಫ್ಯಾಕ್ಟ್ರಿಗಳಾಗಲಿ, ವಿಮಾನಯಾನದಲ್ಲಾಗಲಿ ಲುಬ್ರಿಕೆಂಟ್ ಆಗಿ, ಕೀಲೆಣ್ಣೆಯಾಗಿ ಬಳಕೆ, ನೇಲ್ ಪಾಲಿಶ್, ತುಟಿ ಬಣ್ಣ, lipstick, sunscreens, hair oils, air conditioners, ಸೋಪ್ಗಳು, soap ಇಂಡಸ್ಟ್ರಿಯಲ್ಲೂ ಕೂಡ ಇದನ್ನ ಬಳಕೆ ಮಾಡ್ತಾರೆ. ಬಯೋಡೀಸೆಲ್ ಆಗಿ ಬಳಕೆ ಮಾಡ್ತಾರೆ, ಗ್ರೀಸ್ ತಯಾರಿಕೆ ಮಾಡ್ತಾರೆ, ಪೇಂಟ್, ವಾರ್ನಿಷಸ್, ಆ ಮಾತ್ರೆಯ ಮೇಲಿರುವ ಹೊದಿಕೆ ಅಂತ ಹೇಳ್ತೀವಿ, ಕ್ಯಾಪ್ಸುಲ್ಸ್ ಇರ್ತಾವಲ್ಲ, ಆ Capsules ನ ತಯಾರು ಮಾಡ್ಲಿಕ್ಕೆ ಕೂಡ ಈ ಹರಳೆಣ್ಣೆ ಬಳಕೆ ಮಾಡ್ತಾರೆ.
Yes sir.
ಈ ತರ ಸುಮಾರು ಒಂದು 700 ವಿವಿಧ ಒಂದು ಇಂಡಸ್ಟ್ರಿಯಲ್ ಉತ್ಪನ್ನಗಳನ್ನ ತಯಾರು ಮಾಡಲಿಕ್ಕೆ ಈ ಹರಳೆಣ್ಣೆಯನ್ನ ಬಳಕೆ ಮಾಡ್ತಾರೆ. ಆದ ಕಾರಣ ಇದಕ್ಕೆ ಬಹಳಷ್ಟು ಬೇಡಿಕೆ ಇದೆ.
ಸರ್, ರೈತರು ಈ ಸಂಕರಣ ತಳಿಗಳನ್ನೇ ಯಾಕೆ ಚೂಸ್ ಮಾಡ್ಕೋಬೇಕು ಬೆಳೆಯುವಾಗ? ಅವ್ರ ಹತ್ರ ಒಡ್ಡಲ್ಲಿ ಬದುವಲ್ಲಿ ಹಾಕಿರ್ತಾರೆ, ಅದು ಯಾಕೆ ತೊಗೊಂಬರ್ತಾರೆ? ಇದನ್ನೇ ಯಾಕೆ ಬೀಜಗಳನ್ನ ಬಳಸಬೇಕು?
ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು. ಈ ಒಂದು ಅರಳು ಬೆಳೆ ಏನಂತ ಹೇಳಿದ್ರೆ ಇದು ಪರಕೀಯ ಪರಾಗಸ್ಪರ್ಶ ಅಂತಕ್ಕಂಥ ಬೆಳೆ. ಇದು ಪರಕೀಯ ಪರಾಗಸ್ಪರ್ಶ ಅಂತ ಹೇಳಿದ್ರೆ ನಮಗೆ ಕ್ರಾಸ್ ಪಾಲಿನೇಟೆಡ್ ಕ್ರಾಪ್ ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ಸೊ ಈ ಪರಕೀಯ ಪರಾಗಸ್ಪರ್ಶ ಹೊಂದತಕ್ಕಂಥ ಬೆಳೆಯಾಗಿರೋದ್ರಿಂದ ಇದರಲ್ಲಿ ನಿಮಗೆ ಒಂದು ಪ್ಯೂರಿಟಿ ಮೇಂಟೈನ್ ಮಾಡೋದು ಬಹಳ ಕಷ್ಟ. ಸೊ ಹಂಗಾಗಿ ರೈತರು ಪದೇ ಪದೇ ತಾವು ಬೆಳೀತಕ್ಕಂಥ ಬೀಜಗಳನ್ನು ಬಳಕೆ ಮಾಡ್ತಾ ಇದ್ರೆ ಏನಾಗುತ್ತೆ, ಇದರಲ್ಲಿ ಗಂಡು ಮತ್ತು ಹೆಣ್ಣು ಹೂಗಳ ಅನುಪಾತ ಏನಿರುತ್ತೆ ಆ ಅನುಪಾತದ ಮೇಲ್ಗಡೆ ಇಳುವರಿಯ ಅವಲಂಬಿತವಾಗಿರುತ್ತೆ.
ಹ್ಮ್.
ಸೊ ಇಲ್ಲಿ ನೋಡ್ಬೋದು ನೀವು, ಈ ರೈತರ ತಳಿಗಳು ಮತ್ತೆ ಈ ಬದುಗಳಲ್ಲಿ ಅಥವಾ ರೈಲ್ವೆ ಟ್ರ್ಯಾಕ್ಗಳಲ್ಲಿ ಅಥವಾ ಖಾಲಿ ಸೈಟ್ಗಳಲ್ಲಿ ಇರ್ತಕ್ಕಂಥ ಅರಳು ಗಿಡವನ್ನು ನೀವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದರೆ ಅಲ್ಲಿ ಏನಾಗುತ್ತೆ, ಸುಮಾರು ಈ ಕೆಳಗಡೆಯಿಂದ ಮೇಲ್ಗಡೆ ಭಾಗಕ್ಕೆ ಒಂದು 90% ಈ ಗಂಡು ಹೂಗಳೇ ಇರ್ತವೆ.
ಹೌದು. ಹ್ಮ್.
ಅಂದ್ರೆ ಇಲ್ಲಿ ನೀವು ಕಾಣ್ಬೋದು, ಇವೆಲ್ಲ ಗಂಡು ಹೂಗಳೇ.
ಈ ಹಳದಿ ಕಲರ್ ಕಾಣುತ್ತೆ.
ಈ ಹಳದಿ ಕಲರ್ ಏನಿರ್ತಾವಲ್ಲ ಇವೆಲ್ಲನೂ ಗಂಡು ಹೂಗಳು.
ಹ್ಮ್.
ಈ ಗಂಡು ಹೂಗಳಲ್ಲಿ ಪರಾಗರೇಣುಗಳಿರ್ತವೆ.
ಹ್ಮ್.
ಈ ಪರಾಗರೇಣುಗಳು ಈ ಹೆಣ್ಣು ಹೂವಿನ ಮೇಲೆ ಬಿದ್ದು ಶಲಕಾಗ್ರ ಅಂತ ಕರಿತೀವಿ, ಆ ಸ್ಟಿಗ್ಮಾ ಅಂತ ಇರುತ್ತೆ, ಆ ಶಲಕಾಗ್ರ ಮೇಲೆ ಬಿದ್ದು ಪರಾಗಸ್ಪರ್ಶ ಆಗಿ ಆಮೇಲೆ ಇದು ಕಾಯಿ ಕಟ್ಕೊಳ್ತೈತೆ.
ಹ್ಮ್. ಹ್ಮ್. ಹ್ಮ್.
ಈ ಒಂದು ಪ್ರಸಂಗ ಇರುತ್ತೆ ಇಲ್ಲಿ. ಇದು ಒಂದು ನಾವು ಪಾಲಿನೇಷನ್ ಪ್ರಕ್ರಿಯೆ ಅಂತ ಕರಿತೀವಿ.
ಹ್ಮ್.
ಇಲ್ಲಿ ಈ ತರ ಒಂದು ಪಾಲಿನೇಷನ್ ಪ್ರಕ್ರಿಯೆ ಇರೋದ್ರಿಂದ ಇಲ್ಲೇನಾಗುತ್ತೆ, ರೈತರು ಬಳಕೆ ಮಾಡ್ತಕ್ಕಂಥ ಸ್ಥಳೀಯ ತಳಿಗಳಲ್ಲಿ ಸುಮಾರು 80% 90% ಗಂಡು ಹೂಗಳೇ ಇರ್ತವೆ.
ಹ್ಮ್.
ಎಲ್ಲಿ ಗಂಡು ಹೂಗಳ ಸಂಖ್ಯೆ ಜಾಸ್ತಿ ಇರ್ತವೋ ಅಲ್ಲಿ ಇಳುವರಿ ಮಟ್ಟ ಕಡಿಮೆ ಆಗ್ತಾ ಹೋಗ್ತದೆ.
ಕಡಿಮೆ.
ಈ ಒಂದು ನೀವು ಗೊನೆ ನೋಡಿ ಇಲ್ಲಿ, ಇದರಲ್ಲಿ ಬುಡದಿಂದ ಕೂಡ
ಹ್ಮ್.
ನಮಗೆ ಬುಡದಿಂದ ಮೇಲುವರೆಗೂ ಕೂಡ ಸುಮಾರು 95% ನಮಗೆ ಹೆಣ್ಣು ಹೂಗಳೇ ಇದ್ದಾವೆ.
ಕಾಯಿ ಹಿಡ್ದಿದೆ. ಹ್ಮ್
ಸೊ ಬರೀ ಒಂದು 5ರಿಂದ 10% ಗಂಡು ಹೂಗಳು ಇರ್ತವೆ. ಸೊ ಅಷ್ಟು ಒಂದು 5ರಿಂದ 10% ಗಂಡುಗಳು ಈ ಒಂದು ಪರಾಗಸ್ಪರ್ಶ ಮಾಡಲಿಕ್ಕೆ ಸಾಕು.
ಹ್ಮ್
ಎಲ್ಲಿ ಹೆಚ್ಚಿನ ಒಂದು ಈ ಅನುಪಾತ, ಗಂಡು ಮತ್ತು ಹೆಣ್ಣುಗಳ ಅನುಪಾತ ಒಂದು ನೋಡ್ಕೊಂಡು ರೈತರು ತಮ್ಮಲ್ಲಿರ್ತಕ್ಕಂಥ ಸ್ಥಳೀಯ ತಳಿಗಳನ್ನು ಹಾಕದೆ ಈ ನೂತನ ತಳಿಗಳನ್ನು ಅಥವಾ ಸಂಕರಣ ತಳಿಗಳನ್ನು ಬಳಕೆ ಮಾಡ್ಕೊಂಡು ಈ ಒಂದು ಬೇಸಾಯ ಕ್ರಮ ಮಾಡಿದರೆ ಹೆಚ್ಚಿನ ಒಂದು ಇಳುವರಿ ಪಡ್ಕೋಬೋದು.
ಹ್ಮ್
ರೈತರು ಹೆಚ್ಚಿನ ಒಂದು ನೂತನ ತಳಿಗಳಾಗಲಿ ಅಥವಾ ಸಂಕರಣ ತಳಿಗಳಾಗಲಿ ಬಳಕೆ ಮಾಡ್ಕೊಂಡು, ಆಮೇಲೆ ತಮ್ಮ ಪ್ರದೇಶ ಯಾವ ವಲಯಕ್ಕೆ ಬರುತ್ತೆ, ಅಲ್ಲಿ ವಾತಾವರಣ ಹೆಂಗಿದೆ, ಮಳೆ ಯಾವ ರೀತಿ ಬರುತ್ತೆ, ಇಂಥವೆಲ್ಲನೂ ಮಾಹಿತಿಯನ್ನು ಮೊದಲು ಕಂಡುಕೊಂಡು ರೈತರು ಈ ಒಂದು ಅರಳು ಬೆಳೆಯ ಬೀಜಗಳನ್ನು ಅಥವಾ ಅರಳು ಬೆಳೆಯ ತಳಿಗಳನ್ನು ಆಯ್ಕೆ ಮಾಡಿಕೊಂಡು ಬಿತ್ತನೆ ಮಾಡಿದಾಗ ಸುಮಾರು 1 ಎಕರೆಗೆ 8ರಿಂದ 10 ಕ್ವಿಂಟಾಲ್ ಪ್ರತಿ ಎಕರೆಗೆ ಒಣ ಬೇಸಾಯದಲ್ಲೂ ಕೂಡ ರೈತರು ಅಷ್ಟು ಇಳುವರಿಯನ್ನು ತೆಗೆದುಕೊಂಡಿದ್ದಾರೆ.
ಹ್ಮ್
ನೀವೇನಾದರೂ ನೀರಾವರಿ ಇತ್ತು ಅಂತಂದರೆ ಸುಮಾರು 12ರಿಂದ 15 ಕ್ವಿಂಟಾಲ್ ಪ್ರತಿ ಎಕರೆಗೆ ಇಳುವರಿಯನ್ನು ನಿರೀಕ್ಷಣೆ ಮಾಡ್ಬೋದು. ಸೊ ನಾವು ರೈತರು ಈಗ ನಾವು ಎಲ್ಲೆಲ್ಲಿ ಮುಂಚೂಣಿ ಪ್ರಾತ್ಯಕ್ಷಿಕೆಗಳನ್ನು ಕೊಟ್ಟು ರೈತರು ನಮ್ಮ ಒಂದು ಗೈಡೆನ್ಸ್ ಮೂಲಕ ನಾವು ಯಾವ ರೀತಿ ತಂತ್ರಜ್ಞಾನಗಳನ್ನು ಹೇಳಿದ್ದೀವಿ, ಆ ತಂತ್ರಗಳನ್ನು ಅಳವಡಿಕೆ ಮಾಡಿಕೊಂಡು ಬೆಳೆದಿರ್ತಕ್ಕಂಥ ರೈತರು ಈಗ ನಮಗೆ ಸುಮಾರು ಜನ ಫೋನ್ ಮಾಡಿ ಹೇಳ್ತಾರೆ, ಸರ್ 10 ಕ್ವಿಂಟಲ್ ಬಂತು, 12 ಕ್ವಿಂಟಲ್ ಬಂತು, ಚೆನ್ನಾಗಿ ಅಂದರೆ ಒಳ್ಳೆ ಇಳುವರಿ ಬಂದಿದೆ, ಕಡಿಮೆ ಖರ್ಚಲ್ಲಿ ಹೆಚ್ಚಿನ ಒಂದು ಲಾಭ ಕೊಡ್ತಕ್ಕಂಥ ಬೆಳೆ ಇದು. ನಾವು ಮತ್ತೆ ಅವರು ನಮಗೆ 1 ಎಕರೆಗೆ ಬೀಜ ಕೊಟ್ಟು ಹಾಕ್ಸಿರ್ತೀವಿ, ಅವರು ಸುಮಾರು 10 ಎಕರೆ ಕೆಲವೊಬ್ಬರು ಎಕ್ಸ್ಟೆನ್ಷನ್ ಮಾಡ್ಕೊಂಡಿದ್ದಾರೆ ಏರಿಯಾ. ಅಂದರೆ ನೆಕ್ಸ್ಟು ಕೆಲವೊಬ್ರು ಸ್ವಂತ ಭೂಮಿ ಇರ್ಲಾರ್ದವರು ಕೂಡ ಲೀಸಿಗೆ ಹಾಕೊಂಡು ಮಾಡುವ ಒಂದು ರೈತರನ್ನು ಕೂಡ ನಾವು ನೋಡಿದೀವಿ. ಅವರು 1 ಎಕರೆ ಮಾಡಿದವರು ಸುಮಾರು 10ರಿಂದ 12 ಎಕರೆ ಮಾಡ್ತಾ ಇದ್ದಾರೆ ಈ ವರ್ಷದಲ್ಲಿ.
ಹ್ಮ್
ಅರಳು ಬೆಳೆಯ ಬಗ್ಗೆ ಅವೇರ್ನೆಸ್ ಬೆಳೀತಾ ಇದೆ. ಇನ್ನೂ ಹೆಚ್ಚಿನ ಒಂದು ಮಾಹಿತಿ ರೈತರಿಗೆ ಮುಟ್ಟಬೇಕು.
ಇದರಲ್ಲಿ ಕುಡಿ ಚೂಟು ಏನೋ ಒಂದು ಪದ್ಧತಿ ಅಂತ ಕೇಳಿದೀವಿ ಸರ್, ಏನು ಸರ್ ಅದು?
ಕುಡಿ ಚೂಟೋದು ಏನು ಅಂತ ಹೇಳಿದ್ರೆ, ನಾವು ಬೇರೆ ಬೆಳೆಗಳಲ್ಲಿ ಅಂದರೆ ಕಡಲೆ ಆಗಲಿ ತೊಗರಿಯಲ್ಲಿ ಆಗಲಿ, ಸೊ ಆ ಬೆಳೆಯಲ್ಲಿ ಏನಾಗ್ತತೆ, ನಾವು ಕುಡಿ ಚೂಟೋದು ಹೆಚ್ಚಿನ ಪಂಗುಲು ಬರಲಿ ಅಂತೇಳಿ, ಅಂದರೆ ಹೆಚ್ಚಿನ ತಂಡೆಗಳು ಹೊಡಿಲಿ, ಹೆಚ್ಚು ಪಂಗುಲು ಬರಲಿ ಅಂತೇಳಿ ನಾವು ಕುಡಿ ಚೂಟ್ತೀವಿ.
ತೊಗರಿ. ಹ್ಮ್
ಅಲ್ಲಿ ಇಲ್ಲಿ ಏನು ಮಾಡ್ತೀವಿ, ಈ ಗೊನೆಗಳನ್ನ ತೆಗೆದಾಕದೆ ಕುಡಿ ಚೂಟೋದು ಇಲ್ಲಿ.
ಎಸ್ ಸರ್. ಓಕೆ.
ಅಂದರೆ ನಾವು ಹೆಚ್ಚಿನ ಗೊನೆಗಳನ್ನ ಬಿಟ್ಕಂತ ಹೋದಾಗ ಏನಾಗುತ್ತೆ, ಗೊನೆಗಳ ಲೆಂತ್ ಆಗಲಿ ಅಥವಾ ಒಂದು ಗೊನೆಯಲ್ಲಿ ಕಾಯಿಗಳ ಸಂಖ್ಯೆ ಆಗಲಿ, ಅಥವಾ ಅಲ್ಲಿ ಆಲ್ರೆಡಿ ಗೊನೆಗಳಲ್ಲಿ ಕಾಯಿಗಳೇನು ಬಿಟ್ಕೊಂಡಿರ್ತಾವಲ್ಲ, ಆ ಕಾಯಿಗಳು ಚೆನ್ನಾಗಿ ಕಾಯಿ ಕಟ್ಟಿ ದಪ್ಪ ಕಾಳುಗಳನ್ನು ಕಟ್ಟುವ ಒಂದು ಪ್ರಸಂಗ ಬೇಕು ಅಂದಾಗ ಮಾತ್ರ ಈ ತರ ಒಂದು ಕುಡಿ ಚೂಟುವ ತಂತ್ರಜ್ಞಾನ ರೈತರು ಅಳವಡಿಕೆ ಮಾಡ್ಕೋಬಹುದು.
ಸಂಖ್ಯೆ.
ಮೊದಲನೇ ಗೊನೆ, ಇದು ಮೊದಲನೇ ಗೊನೆ.
ಹ್ಮ್
ಸೊ ಈ ಮೊದಲನೇ ಗೊನೆಯನ್ನ ಬಿಟ್ಟು ನೆಕ್ಸ್ಟ್ ಇದ್ರ ಮೇಲೆ ಮತ್ತೆ ಒಂದೇ ಗೊನೆ ಬಿಡೋದು.
ಹ್ಮ್ ಹ್ಮ್
ಅದ್ರ ಮೇಲೆ ಮತ್ತೆ ಒಂದು ಗೊನೆ. ಸೊ ಈ ತರ ಒಂದೊಂದೇ ಗೊನೆಗಳು, ಅಂದ್ರೆ ಒಂದೊಂದು ಹಂತದಲ್ಲಿ ಒಂದೊಂದೇ ಗೊನೆಗಳನ್ನ ಬಿಟ್ಟು ಉಳಿದ ಹೆಚ್ಚಿನ ಗೊನೆಗಳನ್ನ ತೆಗೆದಾಕ್ಬೇಕು ಇದರಲ್ಲಿ.
ಹ್ಞೂ.
ಆ ಒಂದು ಪ್ರಕ್ರಿಯೆಯನ್ನೇ ನಾವು ಇಲ್ಲಿ ಕುಡಿ ಚೂಟೋದು ಅಂತ ಹೇಳಿ ಕರಿತೀವಿ.
Yes sir.
ಅದು ಮುಖ್ಯವಾಗಿ ಈ ಕುಡಿ ಚೂಟೋದ್ರಿಂದ ಏನಾಗುತ್ತೆ, ಈ ತರ ಒಂದು ರೋಗ ಬಾಧೆ, ಈಗ ನಾನು ಏನು ಕಂದುಕೊಳೆ ರೋಗ ಅಂತ ಹೇಳಿದೆ, ಆ ಕಂದುಕೊಳೆ ರೋಗ ಬಾಧೆಯನ್ನು ಕೂಡ ತಡೆಗಟ್ಬೋದು. ಅಂದ್ರೆ ಸ್ವಲ್ಪ ಮಟ್ಟಿಗೆ.
ಹ್ಞೂ
ಏನಂತ ಹೇಳಿದ್ರೆ, ಈ ಜಾಸ್ತಿ ಗೊನೆಗಳು ಆಗಿ ಜಾಸ್ತಿ ಪಂಗುಲುಗಳು ಇದ್ದಾಗ ಏನಾಗುತ್ತೆ, ಅಲ್ಲಿ ಗಾಳಿ ಆಡಲ್ಲ, ಆಮೇಲೆ ಮಳೆ ನೀರು ಬಿದ್ದಾಗ ಶಿಲೀಂಧ್ರ ಬೆಳೆಯುವ ವಾತಾವರಣನ ಸೃಷ್ಟಿ ಮಾಡಿರುತ್ತೆ ಅಲ್ಲಿ. ಸೊ ಅದಕ್ಕಾಗಿ ಈ ತರ ಒಂದು ಕುಡಿ ಚೂಟೋದ್ರಿಂದ ಏನಾಗುತ್ತೆ, ಆ ಶಿಲೀಂಧ್ರ ಬೆಳೆಯ ಒಂದು ಕಡಿಮೆ ಆಗುತ್ತೆ ಮತ್ತೆ ಆ ರೋಗದ ಬಾಧೆ ಕಡಿಮೆ ಆಗುತ್ತೆ.
ಹ್ಞೂ. Yes sir.
ಇದು ಕುಡಿ ಚೂಟೋದ ಬಗ್ಗೆ.
ಇದ್ರದ್ದು ಕೊಯ್ಲು ಹಾರ್ವೆಸ್ಟಿಂಗ್ ಹೇಗೆ ಸರ್ ಇದ್ರದ್ದು?
ಈ ಒಂದು ಅರಳು ಬೆಳೆಯಲ್ಲಿ ನಾನು ಈಗಾಗಲೇ ಹೇಳಿದೆ, ಇದು ಒಂದು ಇಂಡಿಟರ್ಮಿನೇಟ್ ಅಂತ ಕರಿತೀವಿ ನಾವು ಇದನ್ನ. ಅಂದ್ರೆ ಡಿಟರ್ಮಿನೇಟ್ ಅಂದ್ರೆ ಅದು ಏನಾಗುತ್ತೆ, ಅದರ ಒಂದು ಬೆಳವಣಿಗೆ ಒಂದ್ಸಾರಿ ಏನೋ ಇದು ಹೂವಾಡುವ ಹಂತಕ್ಕೆ ಬಂತು ಅಂತಂದ್ರೆ ಅದರ ಒಂದು ವೆಜಿಟೇಟಿವ್ ಗ್ರೋತ್ ಸ್ಟಾಪ್ ಆಗಿಬಿಡುತ್ತೆ. ಆದ್ರೆ ಈ ಬೆಳೆ ಹೆಂಗೆ ಅಂದ್ರೆ ರಿಪ್ರೊಡಕ್ಟಿವ್ ಸ್ಟೇಜ್ಗೆ ಬಂದರೂ ಕೂಡ ನಾವು ಇದರ ವೆಜಿಟೇಟಿವ್ ಗ್ರೋತ್ ಕಂಟಿನ್ಯೂ ಇರುತ್ತೆ, ಇದರ ಬೆಳವಣಿಗೆ ಹಂಗೆ ಬರ್ತಾನೆ ಇರುತ್ತೆ, ಗೊನೆಗಳು ಬರ್ತಾ ಇರ್ತವೆ.
ಹ್ಞೂ
ಸೊ ಅದಕ್ಕಾಗಿ ಇದನ್ನ ನಾವು ಇಂಡಿಟರ್ಮಿನೇಟ್ ಅಂತ ಕರಿತೀವಿ. ಈ ತರ ಒಂದು ಇಂಡಿಟರ್ಮಿನೇಟ್ ಇರೋದ್ರಿಂದ ಇದನ್ನ ನಾವು ಅಂದ್ರೆ ಮಲ್ಟಿ ಕಟ್ ಅಲ್ಲಿ ಬರುತ್ತೆ. ಇದು ಒಂದೇ ಒಂದೇ ಒಂದು ಕಟಾವಲ್ಲಿ ಇದನ್ನ ಬೆಳೆಯನ್ನ ಮುಗಿಸಕ್ಕೆ ಆಗಲ್ಲ. ಅಂದ್ರೆ ಪ್ರಥಮ ಗೊನೆ ಒಂದು 3.5 ತಿಂಗಳಿಗೆ, 3ರಿಂದ 3.5 ತಿಂಗಳಿಗೆ ಪ್ರಥಮ ಗೊನೆ ಬಂದ್ರೆ, ಎರಡನೇ ಗೊನೆ ನಿಮಗೆ ಒಂದು 4.5 ತಿಂಗಳಿಗೆ ಬರುತ್ತೆ, ಮೂರನೇ ಗೊನೆ ಒಂದು 5.5 ತಿಂಗಳಿಗೆ ಬರುತ್ತೆ. ಸೊ ಈ ತರ ಒಂದು ಅಂತರದಲ್ಲಿ 25ರಿಂದ 30 ದಿನಗಳ ಅಂತರದಲ್ಲಿ ನೆಕ್ಸ್ಟ್ ಗೊನೆಗಳು ಬರ್ತಾ ಇರ್ತವೆ.
ಹ್ಞೂ
ಸೊ ಹಂಗಾಗಿ ಈಗ ಮೊದಲನೇ ಕಟಾವು ಒಂದು 3ರಿಂದ 3.5 ತಿಂಗಳಿಗೆ ಮಾಡಬೇಕಾಗುತ್ತೆ.
ಹ್ಞೂ
ಅದು ಪ್ರಥಮ ಗೊನೆ ಮಾತ್ರ ಮೊದಲಿಗೆ ಬರುತ್ತೆ, ನಂತರ ಎರಡನೇ ಗೊನೆ, ನಂತರ ಮೂರನೇ ಗೊನೆ. ಸೊ ಈ ತರವಾಗಿ ವಿವಿಧ ಹಂತಗಳಲ್ಲಿ ಕಟಾವು ಮಾಡಬೇಕಾಗುತ್ತೆ.
ಹ್ಞೂ
ಕಟಾವು ಯಾವ ಥರದ್ದು ಒಂದು ಕಟಾವು ಮಾಡಬೇಕು ಅಂತ ಹೇಳಿದ್ರೆ, ಸುಮಾರು ಇಲ್ಲಿ ನೋಡ್ಬೋದು ರೈತರು, ಇಲ್ಲೇನಿದೆ ಈ ಗೊನೆ, ಇದು ಸುಮಾರು ಈಗ ಕಡು ಹಸಿರು, ಇದು ಕಡು ಹಸಿರು ಅಂತ ಹೇಳಿ ಕರಿತೀವಿ. ಅಂದ್ರೆ ಜಾಸ್ತಿ ಹಸಿರಾಗಿರ್ತಕ್ಕಂಥ ಕಾಯಿ. ಇದರಲ್ಲೇ ಕೆಲವೊಂದು ಹಳದಿ ಬಣ್ಣಕ್ಕೆ ತಿರ್ಕೊಂಡಿದ್ದಾವೆ. ಈ ತರ ಒಂದು ಹಳದಿ ಬಣ್ಣಕ್ಕೆ ತಿರುಗಿದಾಗ ಇದರಲ್ಲಿ ಈಗ ಆಲ್ರೆಡಿ ಕಾಳು ಕಟ್ಟಿರುತ್ತೆ.
ಹ್ಞೂ
ಈ ಒಂದು ಹಳದಿ ಬಣ್ಣ ತಿರುಗಿ ಒಂದು 5ರಿಂದ 6 ದಿನಕ್ಕೆ ಇದನ್ನ ಕಟಾವು ಮಾಡಲಿಕ್ಕೆ ಸೂಕ್ತ ಇರುತ್ತೆ. ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯ ಅಂತ ಹೇಳಿದ್ರೆ, ಈ ಸಂಕರಣ ತಳಿಗಳು ಅಥವಾ ನೂತನ ತಳಿಗಳು ಏನಿದಾವಲ್ಲ, ಇತ್ತೀಚೆಗೆ ಬಿಡುಗಡೆ ಆಗಿರ್ತಕ್ಕಂಥ ತಳಿಗಳು, ಅವುಗಳು ಕಾಳು ಸಿಡಿಯೋದಿಲ್ಲ. ಈಗ ರೈತರು ತಾವೇ ಬಳಕೆ ಮಾಡಿರ್ತಕ್ಕಂಥ ಅಥವಾ ತಮ್ಮಲ್ಲಿರ್ತಕ್ಕಂಥ ಸ್ಥಳೀಯ ತಳಿಗಳನ್ನು ಬಳಕೆ ಮಾಡಿದಾಗ ಏನಾಗುತ್ತೆ, ಅದು ಇನ್ನೂ ಹಸಿರು ಇರುತ್ತೆ ಕಾಯಿ, ಆದ್ರೇನೆ ಆ ಹಸಿರು ಇರ್ಬೇಕಾದ್ರೇನೆ ಕಾಳು ಹಿಂಗೆ ಓಪನ್ ಆಗ್ಬಿಟ್ಟು ಕಾಳು ಸಿಡಿದೋಗ್ಬಿಡುತ್ತೆ.
ಹ್ಞೂ. ಒಳಗಡೆ ಕಾಳು ಬಿದ್ದೋಗ್ಬಿಡುತ್ತೆ.
ಬಿದ್ದೋಗುತ್ತೆ.
ಹ್ಮ್.
ಸೊ ಹಂಗಾಗಿ ರೈತರು ಆ ಬಂದಿರತಕ್ಕಂಥ ಫಸಲನ್ನ ಒಂದು ಏನೋ ಹಾರ್ವೆಸ್ಟ್ ಮಾಡ್ಕೊಂಡು ರಾಶಿ ಮಾಡೋಕ್ಕೆ ಆಗಲ್ಲ, ಅಂದ್ರೆ ಎಲ್ಲ ಕೆಳಗಡೆ ಬಿದ್ದೋಗಿರುತ್ತೆ.
ಬಟ್ ಇದ್ರಲ್ಲಿ ಹಂಗಾಗಲ್ಲ.
ಈ ತರ ನೂತನ ತಳಿಗಳೇನಿದಾವೆ, ನೀವು ಇದನ್ನ 90 ದಿನಕ್ಕೆ ಕಟಾವು ಮಾಡ್ಬೇಕಾಗಿರುತ್ತೆ. ನಿಮ್ಗೆ ಏನೋ ಲೇಬರ್ ಸಿಗ್ಲಿಲ್ಲ, ಕಾರ್ಮಿಕರು ಸಿಗ್ಲಿಲ್ಲ ಅಂತಂದು ಇನ್ನೊಂದು 10 ದಿನ ಬಿಟ್ಟರು ಇದೇನು ಕಾಳು ಸಿಡಿಯಲ್ಲ. ಹೆಚ್ಚಿನ ಒಂದು ಮಾಗದಾದ್ಮೇಲೆ ಕೂಡ ನೀವು 100 ದಿನ ಆಗ್ಬೋದು ಅಥವಾ 110 ದಿನ ನಂತರ ನೀವು ಕಟಾವು ಮಾಡ್ತಾ ಇದ್ದ ಸಮಯದಲ್ಲಿ ಬೆಳಗ್ಗೆ ಕಟಾವು ಮಾಡ್ಬೇಕಾಗತ್ತೆ.
ಹ್ಮ್. ಹ್ಮ್.
ಅಂದ್ರೆ ಏನಾಗುತ್ತೆ, ಈ ಉರಿ ಬಿಸಿಲಲ್ಲಿ ಕಟಾವು ಕಾರ್ಯಕ್ರಮವನ್ನು ಕೈಗೊಂಡ್ರೆ ಏನಾಗುತ್ತೆ, ನಾವು ಈ ಗೊನೆ ಹಿಡ್ಕೊಂಡ್ ಕೂಡಲೇ ಕಾಯಿಗಳು ಬಿದ್ದೋಗ್ತವೆ. ಅಂದ್ರೆ ಹೆಚ್ಚಿನ ದಿನಗಳಾದಾಗ.
ಹ್ಮ್. Yes sir.
ಈಗ ಒಂದು 90 ದಿನಕ್ಕೆ ಕಟಾವು ಮಾಡಬೇಕು, ನೀವು ಒಂದು 95 ದಿನಕ್ಕೆ ಹೆಂಗೆ ಮಾಡಿದ್ರಿ ಅಂದ್ರೆ ಏನು ಪ್ರಾಬ್ಲಮ್ ಇರಲ್ಲ.
ಹ್ಮ್.
ಆದರೆ ಈ ಥರ ಹೆಚ್ಚಿನ ಒಂದು ಲೇಬರ್ ಸಮಸ್ಯೆಯಾಗಿ ಜಾಸ್ತಿ ದಿನ ಬಿಟ್ಟು ಕಟಾವು ಮಾಡೋ ಟೈಮಲ್ಲಿ ಬೆಳಗ್ಗೆ ಟೈಮಲ್ಲಿ ಮಾಡಬೇಕು, ಮತ್ತು ಸಂಜೆ ಟೈಮಲ್ಲಿ ಮಾಡಬೇಕಾಗುತ್ತೆ.
ಸಾಯಂಕಾಲ. ಹ್ಮ್.
ನೀವು ಮಧ್ಯಾಹ್ನ ಟೈಮಲ್ಲಿ ಮಾಡಿದ್ರೆ ಏನಾಗುತ್ತೆ, ಈಗ ಗೊನೆ ಮುಟ್ಟಿದ ಕೂಡಲೇ ಕಾಳುಗಳು ಕೆಳಗೆ ಬಿದ್ದೋಗ್ತವೆ, ಕಾಯಿಗಳು ಬೀಳ್ತವೆ ಅಷ್ಟೇ, ಮತ್ತೆ ಕಾಯಿಗಳಲ್ಲಿ ಇರ್ತಕ್ಕಂಥ ಬೀಜಗಳೇನು ಉದುರಲ್ಲ.
ಉದುರೋಗುತ್ತೆ. ಹ್ಮ್. Yes sir.
So ಅದು ಒಂದು ವಿಶೇಷ ಗುಣಗಳಿರ್ತವೆ ಈ ಸಂಕರಣ ತಳಿಗಳಲ್ಲಿ.
ಎಷ್ಟು ದಿವಸಗಳ ಕಾಲ ಇಳುವರಿ ಕೊಡುತ್ತೆ?
ನಮ್ಮಲ್ಲಿ ಲಭ್ಯ ಇರ್ತಕ್ಕಂಥ ಸಂಕರಣ ತಳಿಗಳು ಅಥವಾ ತಳಿಗಳೇನು ಇದಾವೆಲ್ಲ, ಅವು ಒಂದು ಮಧ್ಯಮ ಅವಧಿ ತಳಿಗಳಾಗಿರ್ತವೆ. ಅಂದರೆ ಸುಮಾರು ಒಂದು 100ರಿಂದ 115 ದಿನಕ್ಕೆ ಕಟಾವಿಗೆ ಬರ್ತಕ್ಕಂಥ ಸಂಕರಣ ತಳಿಗಳು.
ಹ್ಮ್.
ಮೊದಲೇ ಗೊನೆ ಪಕ್ವತೆ ಹೊಂದಲು ಸುಮಾರು 100ರಿಂದ 110 ದಿನ ಅಥವಾ 115 ದಿನ ತೆಗೆದುಕೊಳ್ಳುತ್ತೆ. ಅದಾದ ನಂತರ ಒಂದು 25ರಿಂದ 30 ದಿನಗಳ ಅಂತರದಲ್ಲಿ ಎರಡನೇ ಗೊನೆ ಬರುತ್ತೆ, ಮತ್ತೆ ಮೂರನೇ ಗೊನೆ, ನಾಲ್ಕನೇ ಗೊನೆ. ಈ ಗೊನೆಗಳ ಒಂದು ಅವಧಿ ರೈತರ ಜಮೀನು ಯಾವ ರೀತಿ ಇರುತ್ತೆ, ಅಂದ್ರೆ ಆ ಭೂಮಿ ಯಾವ ರೀತಿ ಫಲವತ್ತಾಗಿರುತ್ತೋ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ.
ನೀರಾವರಿ.
ಈಗ ನೀರಾವರಿ ಇದ್ದಾಗ ಹೆಚ್ಚಿನ ದಿನಗಳು ತಗೊಳ್ತವೆ, ಅಂದ್ರೆ ಸುಮಾರು ಒಂದು 10 ತಿಂಗಳ ತನಕ ಈ ಕ್ರಾಪ್ ಇಟ್ಕೋಬಹುದು, 8ರಿಂದ 10 ತಿಂಗಳು.
ಹ್ಮ್. ಹ್ಮ್.
ಈ ಒಣ ಬೇಸಾಯದಲ್ಲಿ ಬೆಳೆದಾಗ 6ರಿಂದ 7 ತಿಂಗಳು ಈ ಅವಧಿ ಇರುತ್ತೆ.
Yes sir.
ಮುಖ್ಯವಾಗಿ ಏನಂದ್ರೆ ಈ ತೇವಾಂಶ ಮತ್ತೆ ಪೋಷಕಾಂಶ, ಆಮೇಲೆ ಅಂತರ, ಈ ಮೂರನ್ನ ರೈತರು ಗಮನದಲ್ಲಿ ಇಟ್ಕೊಂಡು ಈ ಬೆಳೆಗೆ ಬೇಸಾಯ ಕ್ರಮಗಳನ್ನ ಮಾಡಿಕೊಂಡ್ರೆ ಇದು ಒಂದು ಒಳ್ಳೆಯ ಲಾಭದಾಯಕವಾಗಿ ಬೆಳೆಯಾಗಿ ಬೆಳ್ಕೋಬಹುದು.
ಹ್ಮ್. Yes sir.
ಆಮೇಲೆ ಈ ಪ್ರತಿ ಹಂತದಲ್ಲೂ ಕೂಡ ಈಗ ಮೊದಲನೇ ಕಟಾವು ಮಾಡಿರ್ತಾರೆ ರೈತರು, ಅದನ್ನ ಚೆನ್ನಾಗಿ ಕಾಯಿಗಳನ್ನ ಸೂರ್ಯನ ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸ್ಬಿಟ್ಟು ಆ ಕಾಯಿಗಳನ್ನ ಎತ್ತಿಟ್ಕೋಬೇಕು. ಮತ್ತೆ ನೆಕ್ಸ್ಟು ಗೊನೆಗಳು ಏನು ಬರುತ್ತಲ್ಲ ಆ ಗೊನೆಗಳನ್ನ ಕಟಾವು ಮಾಡ್ಕೊಂಡು ಮತ್ತೆ ಅದನ್ನ ಬಿಸಿಲಿನಲ್ಲಿ ಒಣಗಿಸ್ಬಿಟ್ಟು ಎಲ್ಲ ಒಟ್ಟಿಗೆನೆ ರೈತರು ಒಂದು ಡಿಕಾಟಿಕೇಟರ್ಸ್ ಅಂತ ಸಿಗ್ತವೆ, ಮಷಿನ್ಗಳಿದಾವೆ. ಆಮೇಲೆ ಈಗ ಮಲ್ಟಿ ಥ್ರೆಷರ್ಸ್ ಅಂತ ಸಿಗ್ತವೆ.
ಹ್ಮ್.
ಆ ಮಲ್ಟಿ ಥ್ರೆಷರ್ಸ್ ಅಲ್ಲಿ ಆ ಮಷಿನ್ಗಳಲ್ಲಿ ಏನಂತಂದ್ರೆ ಯಂತ್ರಗಳೇನಿದಾವಲ್ಲ, ಆ ಯಂತ್ರಗಳಲ್ಲಿ ಒಂದು 3-4 ಥರ ಕ್ರಾಪ್ಗಳನ್ನ ಹಾಕ್ಬೋದು ನಾವು. ಅಂದ್ರೆ ಈ ನೆಲಗಡಲೆ ಹಾಕ್ಬೋದು, ಈ ತರ ಅರಳನ್ನ ಕಾಯಿ ಸುಲ್ಕೋಬೋದು.
ಹ್ಮ್.
ಆಮೇಲೆ ನಿಮ್ಗೆ ಈ ಗೋವಿನ ಜೋಳ, ಮೇಜ್ ಅಂತ ಮೆಕ್ಕೆಜೋಳ ಅಂತ ಹೇಳ್ತೀವಿ, ಮುಸ್ಕಿನ ಜೋಳ ಅಂತ ಮುಸ್ಕಿನ ಜೋಳ ಒಂದು ಮಷಿನ್ ಇರ್ತಾವಲ್ಲ, ಆ ಮಷಿನಲ್ಲೂ ಕೂಡ ರೈತರು ಇದನ್ನ ಥ್ರೆಶಿಂಗ್ ಮಾಡ್ಕೋಬಹುದು.
ಆಮೇಲೆ ಇಳುವರಿಯನ್ನು ನಾವು ಗಮನದಲ್ಲಿ ಇಟ್ಕೊಂಡ್ರೆ ಬೇರೆ ರಾಜ್ಯದಲ್ಲಿ ಹೇಗೆಲ್ಲ ಇಳುವರಿಗಳನ್ನ ಪಡ್ಕೊತಾ ಇದ್ದಾರೆ, ಬೇರೆ ರಾಜ್ಯದಲ್ಲಿ ಯಾವ ಥರ ಇದೆ ಇದ್ರ ಕೃಷಿ?
ನಮ್ಮ ಒಂದು ಕರ್ನಾಟಕ ರಾಜ್ಯದ ಇಳುವರಿಯ ಬಗ್ಗೆ ಹೇಳೋದಾದರೆ ಇಲ್ಲಿ ಸುಮಾರು ಒಂದು 450ರಿಂದ 486 kg ಪ್ರತಿ ಹೆಕ್ಟರಿಗೆ ಇಳುವರಿ ಇದೆ ನಮ್ಮ ರಾಜ್ಯದಲ್ಲಿ.
ಹ್ಮ್
ಅದೇ ನೀವು ಗುಜರಾತು ಅಥವಾ ಹರಿಯಾಣ, ಮಹಾರಾಷ್ಟ್ರ ಈ ಥರ ಒಂದು ರಾಜ್ಯಗಳ ಒಂದು ಇಳುವರಿ ಮಟ್ಟ ನೋಡೋದಾದರೆ ಅಜಗಜಾಂತರ ವ್ಯತ್ಯಾಸ ಇದೆ. ಇಲ್ಲಿ ಬಳಕೆ ಮಾಡಿರ್ತಕ್ಕಂಥ ಸಂಕರಣ ತಳಿಗಳೇ ಅಲ್ಲಿ ಅವ್ರು ಬಳಕೆ ಮಾಡ್ಕೊಂಡು ಸುಮಾರು ಒಂದು ಎಕರೆಗೆ 20ರಿಂದ 22 ಕ್ವಿಂಟಾಲ್ ಪ್ರತಿ ಎಕರೆಗೆ ತಗೋತಾರೆ.
ಹ್ಮ್
ಆದರೆ ನಮ್ಮಲ್ಲಿ ಒಂದು ಎಕರೆಗೆ 2ರಿಂದ 2.5 ಕ್ವಿಂಟಲ್ ರೈತರು ತಗೋತಾ ಇದ್ದಾರೆ.
ಹ್ಮ್
ಯಾಕೆ ಇದರ ಒಂದು ಇಷ್ಟು ಗ್ಯಾಪ್ ಯಾಕಿದೆ ಇಳುವರಿಯಲ್ಲಿ ಅಂತಂದರೆ, ಇಳುವರಿಯ ಮಟ್ಟದಲ್ಲಿ ಗ್ಯಾಪ್ ಇದೆ ಅಂತ ಹೇಳಿದ್ರೆ ರೈತರು ಏನು ನೂತನ ತಂತ್ರಜ್ಞಾನಗಳನ್ನು ಅಥವಾ ನೂತನ ಬೇಸಾಯ ಕ್ರಮಗಳನ್ನು ಬಳಕೆ ಮಾಡಲ್ಲ, ಸಾಲಿನಿಂದ ಸಾಲಿಗೆ ಅಂತರ ಕಾಪಾಡ್ಕೊಳ್ಳಲ್ಲ, ಆಮೇಲೆ ಬೀಜದಿಂದ ಬೀಜಕ್ಕೆ ಅಂತರ ಕಾಪಾಡಲ್ಲ, ಮತ್ತು ಪೋಷಕಾಂಶಗಳ ಬಳಕೆ.
ಹ್ಮ್
ಇಲ್ಲೇನಾಗ್ತೀವಿ, ಒಂದು ಹೆಕ್ಟರ್ಗೆ ಸುಮಾರು 40 40 20 NPK kg ಪ್ರತಿ ಹೆಕ್ಟರಿಗೆ ಅಂತ ಹೇಳಿ ನಾವು ಶಿಫಾರಸು ಮಾಡಿರ್ತೀವಿ. ಸೊ ಒಣ ಬೇಸಾಯದಲ್ಲಾದರೆ, ಸೊ ಅಂತಹ ಒಂದು ಒಣ ಬೇಸಾಯದಲ್ಲಿ ಬೆಳೆಯುವ ಸಂದರ್ಭದಲ್ಲಿ ಆ ಥರ ಒಂದು ರಸಗೊಬ್ಬರಗಳನ್ನು ಶಿಫಾರಸು ಮಾಡಿರ್ತಕ್ಕಂಥ ರಸಗೊಬ್ಬರಗಳನ್ನು ಬಳಕೆ ಮಾಡಲೇಬೇಕಾಗುತ್ತೆ.
ಹ್ಮ್
ಸೊ ಇಲ್ಲಿ ನಮ್ಮ ರೈತರು ಏನು ಮಾಡ್ತಾರೆ, ಆ ಪೋಷಕಾಂಶಗಳನ್ನು ಅಂದರೆ ಅರಳು ಬೆಳಿತಾರೆ, ಅರಳಿಗೆ ಯಾರಾದರೂ DAP ಅಥವಾ ಯೂರಿಯಾ ಪರ್ಚೇಸ್ ಮಾಡ್ತಾರೆ ಅಂದರೆ ಜನಗಳು ನಗ್ತಿರ್ತಾರೆ, ಅಂದರೆ ಅರಳಿಗೆ ಗೊಬ್ಬರ ಹಾಕ್ತಿರೋನೋ ಅಂತೇಳಿ.
ಹ್ಮ್
ಯಾಕಂದ್ರೆ ಅರಳು ಒಂದು ಬೆಳೆ ಅಲ್ವಾ, ಅದಕ್ಕೂ ಕೂಡ ಪೋಷಕಾಂಶಗಳು ಬೇಕಾಗ್ತವೆ.
ಪೋಷಕಾಂಶಗಳು ಬೇಕು.
ಸೊ ಹಂಗಾಗಿ ಒಂದು ಈ ಥರ ಶಿಫಾರಸು ಮಾಡಿರ್ತಕ್ಕಂಥ ಬೇಸಾಯ ಕ್ರಮಗಳನ್ನು ಬಳಕೆ ಮಾಡಿದ್ರೆ ಹೆಚ್ಚಿನ ಒಂದು ಇಳುವರಿಯನ್ನು ಪಡ್ಕೋಬೋದು.
Yes sir. Sir, ಇದ್ರ ಮಾರುಕಟ್ಟೆ ಹೇಗೆ ಸರ್?
ಈ ಒಂದು ಮಾರುಕಟ್ಟೆ ಬಗ್ಗೆ ಹೇಳೋದಾದರೆ, ರೈತರು ಈಗ ಹೆಚ್ಚಿನ ಒಂದು ಕ್ಷೇತ್ರದಲ್ಲಿ ಈ ಬೆಳೆಯನ್ನು ಬೆಳೆದಾಗ ಮಾರುಕಟ್ಟೆಯ ಒಂದು ಪ್ರಶ್ನೆ ಕೂಡ ಕೇಳ್ತಾರೆ, ಎಲ್ಲಿ ಮಾರಾಟ ಮಾಡುವುದು? ಸೊ ಮಾರುಕಟ್ಟೆಯ ಒಂದು <clears throat> ಬಗ್ಗೆ ಹೇಳೋದಾದರೆ, ದೇವನಹಳ್ಳಿಯಲ್ಲಿ ಒಂದು ಧನಲಕ್ಷ್ಮಿ ಅಂತ oil ಮಿಲ್ ಇದೆ. ಸೊ ಆ oil ಮಿಲ್ಲಿಂದು ಏನಂದ್ರೆ ಬರೀ ಅರಳು ಅಷ್ಟೇ ಅಲ್ಲ, ಬೇರೆ ಬೇರೆ ಎಣ್ಣೆಕಾಳು ಬೆಳೆಗಳ ಒಂದು ಆಯಿಲನ್ನು ಅಥವಾ ಎಣ್ಣೆಯನ್ನು ತೆಗಿತಕ್ಕಂಥ ಅಲ್ಲಿ ಒಂದು ದೊಡ್ಡ ಫ್ಯಾಕ್ಟ್ರಿ ಇದೆ. ಸೊ ಅವ್ರಿಗೇನೆ ಸುಮಾರು ದಿನಕ್ಕೆ 4ರಿಂದ 5 ಟನ್ ಬೇಕಾಗುತ್ತೆ, ಅಂದರೆ ಅರಳು ಬೀಜ.
ಹರಳು ಬೀಜ.
ಅವರು ನಮ್ಮಲ್ಲಿ ಅಂದರೆ ಕರ್ನಾಟಕದಲ್ಲಿ ಅರಳು ಬೆಳಿತಕ್ಕಂಥ ರೈತರು ಕಡಿಮೆ ಇದ್ದಾರೆ ಅಂತ ಹೇಳ್ಬಿಟ್ಟು ಅವ್ರೇನು ಮಾಡ್ತಾರೆ, ಆ ಪಕ್ಕದಲ್ಲಿರ್ತಕ್ಕಂಥ ಆಂಧ್ರ ಪ್ರದೇಶಕ್ಕೆ, ತೆಲಂಗಾಣಕ್ಕೆ, ಮತ್ತು ಒಂದೊಂದು ಸಾರಿ ಬೇರೆ ಬೇರೆ ತಮಿಳ್ನಾಡಿಗೆ ಅಲ್ಲಿಗೆಲ್ಲ ಹೋಗ್ಬಿಟ್ಟು ಅರಳನ್ನು ಪರ್ಚೇಸ್ ಮಾಡಿ ಗೋಡನ್ ತುಂಬಿಸಿಟ್ಕೊಂತಾರೆ.
ತಮಿಳ್ನಾಡು. ಹ್ಮ್
ಆಮೇಲೆ ಅವರು ಪ್ರತಿದಿನನೂ ಆ ಮಷಿನ್ ರನ್ ಆಗ್ತಾ ಇರುತ್ತೆ. ಸೊ ಇಂತಹ ಒಂದು ಅವಕಾಶ ರೈತರಿಗಿದೆ. ನಮ್ಮಲ್ಲಿ ನಮ್ಮ ಒಂದು ರಾಜ್ಯದಲ್ಲಿ ಈ ಅರಳು ಬೆಳೆದಿರ್ತಕ್ಕಂಥ ರೈತರಿಗೆ ನಾವು ಈಗಾಗಲೇ ಅವರ ಒಂದು ದೂರವಾಣಿ ಸಂಖ್ಯೆಯನ್ನು ಎಲ್ಲ ರೈತರಿಗೂ, ಅರಳು ಬೆಳೆಗಾರರಿಗೆ ಎಲ್ಲರಿಗೂ ಕೊಡ್ತಾ ಬರ್ತಾ ಇದ್ದೀವಿ. ಅವರು ಕೂಡ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾರೆ.
ಹ್ಮ್
ರೈತರು ಯಾರೇ ಕರೆ ಮಾಡಲಿ ಅವರಿಗೆ ಹತ್ರದಲ್ಲಿ ಇರ್ತಕ್ಕಂಥ ರೈತರಿಗೆ ಅವರೇ ಒಂದು ಗಾಡಿ ಕೊಟ್ಬಿಟ್ಟು ಕಳಿಸ್ಬಿಟ್ಟು ಒಂದು ಪರ್ಚೇಸ್ ಮಾಡ್ತಾರೆ. ದೂರದಲ್ಲಿ ಈಗ ಕೆಲವೊಬ್ಬ ರೈತರು ಬಿಜಾಪುರದಿಂದ ಇಲ್ಲಿ ದೇವನಹಳ್ಳಿಗೆ ಬಂದು ಕೊಟ್ಟು ಹೋದ್ರು, ಅವರೇ ಒಂದು VRL ಅಥವಾ ಬಾಡಿಗೆ ಗಾಡಿ ಮಾಡ್ಕೊಂಡು ಬಂದು ಹಾಕೋಗ್ತಾರೆ. ಅಥವಾ VRL book ಮಾಡಿದರೆ ಅವ್ರು ಅದನ್ನ ಏನು ಬೀಜಗಳನ್ನು ತಗೊಂಡು ಆ ತೂಕ ಎಲ್ಲ ಹಾಕೊಂಡು ಆನ್ಲೈನ್ ಕೂಡ ಪೇಮೆಂಟ್ ಮಾಡೋ ಒಂದು ವ್ಯವಸ್ಥೆ ಕೂಡ ಇದೆ ಅವ್ರ ಹತ್ರ.
ಹ್ಮ್.
ಸೊ ಈ ರೀತಿಯಾಗಿ ಇದಲ್ದೇನೆ ಅಂದರೆ ಈಗ ಧನಲಕ್ಷ್ಮಿ oil ಮಿಲ್ ಅಲ್ದೇನೆ ಸುಮಾರು ಗಾಣಗಳಿದ್ದಾವೆ. ಈಗ ನಾಗಪ್ರಿಯ ಅಂತೇಳಿ ಒಂದು oil ಇಂಡಸ್ಟ್ರಿ ಇದೆ. ಆಮೇಲೆ ಬೇರೆ ಬೇರೆ ಒಂದು ಹಳ್ಳಿಗಳಲ್ಲಿ, ಮೈಸೂರಲ್ಲಾಗಲಿ, ಮಂಡ್ಯದಲ್ಲಾಗಲಿ, ಅಥವಾ ಈ ನೆಲಮಂಗಲದಲ್ಲಾಗಲಿ ಸುಮಾರು ಒಂದು ಗಾಣಗಳು, ಎಣ್ಣೆ ಗಾಣಗಳಿದ್ದಾವೆ. ಆ ಒಂದು ಗಾಣಗಳ ಒಂದು ಮಾಲೀಕರಿಗೂ ಕೂಡ ಈ ಬೆಳೆಯ ಅವಶ್ಯಕತೆ ಭಾಳಷ್ಟು ಇರುತ್ತೆ. ಅವರು ಕೂಡ ನಮ್ಗೆ ಕೇಳ್ತಾ ಇರ್ತಾರೆ, ಸರ್ ಯಾರಾದರೂ ಇದ್ರೆ ಹೇಳಿ ಅಂತೇಳಿ. ಮಾರುಕಟ್ಟೆಯ ಒಂದು ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ನಾವು ನಮ್ಮ ಒಂದು ಕೃಷಿ ವಿಶ್ವವಿದ್ಯಾಲಯ GKVK ಬೆಂಗಳೂರ ವತಿಯಿಂದ ಒಂದು ನಮ್ಮ ಒಂದು ಅರಳು ಸಂಶೋಧನಾ ವಿಭಾಗದ ವತಿಯಿಂದ ನಾವು ಒಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ. ಸೊ ಅಲ್ಲಿ ಯಾರು ರೈತರು ಅರಳು ಬೆಳೀತಾರೋ ಅವ್ರನ್ನ ಆ್ಯಡ್ ಮಾಡ್ತೀವಿ. ಮತ್ತು ಅರಳು ಇಂಟ್ರೆಸ್ಟ್ ಇಲ್ಲ, ಅರಳು ಬೆಳೆ ಬಿಟ್ಟಿದ್ದಾರೆ ಅಂತಂದ್ರೆ ಅವ್ರನ್ನ ಡಿಲೀಟ್ ಮಾಡ್ತಾ ಇರ್ತೀವಿ.
ಹ್ಮ್.
ಸೊ ಹಂಗೆ ಹೊಸದಾಗಿ ಆ ಗ್ರೂಪ್ ರೈತರು ಆ್ಯಡ್ ಆಗ್ತಾ ಇರ್ತಾರೆ. ರೈತರು ಅಲ್ಲದೇನೆ ಈ ಥರ ಧನಲಕ್ಷ್ಮಿ oil ಮಿಲ್ಲರ್ ಆಗಲಿ ಅಥವಾ ಬೇರೆ ಬೇರೆ ರೈತ ಉತ್ಪಾದಕ ಸಂಸ್ಥೆಗಳಾಗಲಿ ಅದರಲ್ಲೆಲ್ಲನೂ ಆ ಗ್ರೂಪಲ್ಲಿ ಹಾಕೊಂಡಿದ್ದೀವಿ ನಾವು.
ಹ್ಮ್.
ಅಂದರೆ ಒಬ್ಬರಿಂದ ಒಬ್ಬರಿಗೆ ಮಾಹಿತಿ ಹರಡಿ ಅಟ್ಲೀಸ್ಟ್ ರೈತರಿಗೆ ಈ ಮಾರುಕಟ್ಟೆಯ ಒಂದು ಸಮಸ್ಯೆ ನಿವಾರಣೆ ಆಗಲಿ ಅಂತೇಳಿ ಆ ಉದ್ದೇಶದಿಂದ ಆ ಒಂದು ಗ್ರೂಪ್ ಕೂಡ ಕ್ರಿಯೇಟ್ ಮಾಡ್ಕೊಂಡು ಆ ರೈತರು ತಾವು ಬೆಳೆದಿರ್ತಕ್ಕಂಥ ಬೆಳೆಯನ್ನು ಈಗ ಮೊಳಕೆ ಹಂತದಲ್ಲಿಂದ ಹಿಡ್ಕೊಂಡು ಸುಮಾರು ಕಟಾವಿನ ಹಂತದವರೆಗೂ ಮತ್ತು ಮಾರುಕಟ್ಟೆ ಹಂತದವರೆಗೂ ತಮ್ಮಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು, ತಮ್ಮಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನು ನಮ್ಮ ಜೊತೆ ಹಂಚಿಕೊಂಡು ಅವುಗಳ ಸಮಸ್ಯೆಗೆ ಪರಿಹಾರ ಕಂಡುಕೊಂಡು ಈ ಬೆಳೆಯನ್ನು ಬೆಳೀತಾ ಇದ್ದಾರೆ ರೈತರು. ಬೇರೆ ಬೆಳೆಗಳಿಗೆ ಹೋಲಿಸಿದ್ರೆ ಈ ಬೆಳೆ ನಿಮಗೆ ಮಾರುಕಟ್ಟೆ ಧಾರಣೆ ಏನಾದರೂ ಕಡಿಮೆ ಇದ್ದಾಗ ಅಂಥ ಸಂದರ್ಭದಲ್ಲಿ ರೈತರು ಇಟ್ಕೊಂಡ್ಬಿಟ್ಟು ಅಂದರೆ ನೆಕ್ಸ್ಟ್ ಒಂದು 2 ತಿಂಗಳು 3 ತಿಂಗಳು ಬಿಟ್ಬಿಟ್ಟು ಮಾರುಕಟ್ಟೆ ಮಾಡೋದ್ರಿಂದ ಹೆಚ್ಚಿನ ಒಂದು ಲಾಭ ಪಡ್ಕೋಬೋದು.
ಹ್ಮ್. ಇದನ್ನ ತುಂಬಾ ದಿವಸ ಸ್ಟೋರ್ ಮಾಡಿದ್ರೆ ಏನಾಗಲ್ಲ ಇದಕ್ಕೆ?
ಇದಕ್ಕೆ ಯಾವುದೇ ಥರ ಒಂದು ಸ್ಟೋರೇಜ್ ಪೆಸ್ಟ್ ಯಾವುದೂ ಇರಲ್ಲ. ಅಂದರೆ ಈಗ ನಾವು ಬೇರೆ ಬೇರೆ ಬೆಳೆಗಳನ್ನು ನೋಡ್ತೀವಿ.
ಹ್ಮ್.
ಈಗ ದ್ವಿದಳ ಧಾನ್ಯಗಳ ಬೆಳೆ ಆಗಲಿ ಅಥವಾ ಏಕದಳ ಧಾನ್ಯ ಬೆಳೆಗಳಾಗಲಿ ಹೆಚ್ಚಿನ ಒಂದು ದಿನಗಳು ಇಟ್ಕೊಳಕ್ ಆಗಲ್ಲ. ಯಾಕಂದರೆ ಸ್ಟೋರೇಜ್ ಪೆಸ್ಟ್ಗಳು ಬಂದ್ಬಿಡ್ತವೆ, ಏನೋ ನುಸಿ ಹತ್ತು ಬಿಡ್ತವೆ ಅಂತ ಹೇಳ್ತೀವಿ ನಾವು, ಹುಳ ತಿಂತವೆ ಅಂತ ಹೇಳ್ತೀವಿ.
ಹ್ಮ್. ಹುಳ ತಿಂದ್ಬಿಡ್ತಾವ.
ಸೊ ಈ ಒಂದು ಬೀಜಕ್ಕೆ ಯಾವುದೇ ಥರ ಹುಳ ಬರಲ್ಲ.
ಇದಕ್ಕೆ ಹಂಗಾಗಲ್ಲ.
ಯಾಕೆ ಅಂತ ಹೇಳಿದ್ರೆ ಈ ಒಂದು ಬೀಜದಲ್ಲೇ ಕೂಡ ಒಂದು ರೆಸಿನಿನ್ ಅಂತ ಆ ಬೀಜದಲ್ಲಿರುತ್ತೆ, ಆ ಬೀಜದಲ್ಲಿರ್ತಕ್ಕಂಥ ಎಣ್ಣೆಯಲ್ಲಿರುತ್ತೆ.
ಹ್ಮ್. ಹ್ಮ್.
ಸೊ ಆ ವಿಷ ಇರೋದ್ರಿಂದ ಇದಕ್ಕೆ ಯಾವುದೇ ಥರ ಒಂದು ಕೀಟಗಳು ಬರೋದಿಲ್ಲ.
ಹ್ಮ್.
ಆಮೇಲೆ ಮಾರುಕಟ್ಟೆ ಚೆನ್ನಾಗಿದ್ದಾಗ ರೈತರು ಮಾರ್ಬೋದು,
ಮಾರ್ಕೋಬೋದು. ಇಟ್ಕೊಂಡು ಯಾವಾಗ ರೇಟ್ ಚೆನ್ನಾಗಿದೆ ಅನ್ಸುತ್ತೆ ಅವಾಗ ಮಾರ್ಕೊಂಬಿಡ್ಬೋದು.
ಮಾರ್ಕೋಬೋದು.
ಇದ್ರದ್ದು ಡಿಮ್ಯಾಂಡ್ ನಮ್ಮ ದೇಶದಲ್ಲಿ ತುಂಬ ಇದೆಯಾ ಸರ್?
ಈ ಒಂದು ಬೇಡಿಕೆ ಬಗ್ಗೆ ಹೇಳೋದಾದರೆ ಹರಳಿನ ಬೇಡಿಕೆ ಬಹಳಷ್ಟಿದೆ.
ಹ್ಞೂ
ಬೇರೆ ದೇಶಗಳು ಅಂದರೆ ಚೈನಾ, ರಷ್ಯಾ, ನೆದರ್ಲ್ಯಾಂಡ್ ಆಗಲಿ, ಬೇರೆ USA, so ಈ ಎಲ್ಲ ದೇಶಗಳು ನಾವು ಬೆಳೀತಕ್ಕಂಥ ಹರಳಿನ ಮೇಲೆ ಅವಲಂಬಿತವಾಗಿದ್ದಾವೆ. ಅಷ್ಟು ಹರಳಿನ ಒಂದು ಬೇಡಿಕೆಯನ್ನು ಮೀಟ್ ಮಾಡೋದಾಗ್ತಾ ಇಲ್ಲ.
ಹ್ಞೂ
ಅಂದರೆ ಭಾಳಷ್ಟು ಬೇಡಿಕೆ ಇದೆ. ಯಾಕೆ ಇಷ್ಟು ಬೇಡಿಕೆ ಯಾಕಿದೆ ಅಂತ ಹೇಳಿದರೆ, ಇದರಲ್ಲಿ ಮುಖ್ಯವಾಗಿ ಒಂದು ಸುಮಾರು 700 ಇಂಡಸ್ಟ್ರಿಯಲ್ ಪ್ರಾಡಕ್ಟ್ಸ್ನ ತಯಾರು ಮಾಡ್ತಾರೆ ಈ ಒಂದು ಹರಳೆಣ್ಣೆಯಿಂದ. ನಾನು ಒಂದು ಎರಡು ಎಕ್ಸಾಂಪಲ್ ಹೇಳೋದಾದರೆ, ಈ ಮುಖ್ಯವಾಗಿ ಹರಳಿನ ಒಂದು ಎಣ್ಣೆಯನ್ನು ಲುಬ್ರಿಕೆಂಟ್ ಆಗಿ ಬಳಸ್ತಾರೆ. ಈಗ ನಾವು ಆ ಇಂಜಿನ್ಗಳಲ್ಲಾಗಲಿ, ದೊಡ್ಡ ದೊಡ್ಡ ಒಂದು ರೈಲ್ವೆ ಫ್ಯಾಕ್ಟ್ರಿಗಳಾಗಲಿ, ಅಥವಾ ಈ ವಿಮಾನಯಾನದಲ್ಲಾಗಲಿ, ಅಂತಹ ಒಂದು ಕಾರ್ಖಾನೆಗಳಲ್ಲಿ ಈ ಎಣ್ಣೆಯನ್ನು ಘರ್ಷಣೆ ಕಡಿಮೆ ಆಗಲಿಕ್ಕೆ ಒಂದು ಲುಬ್ರಿಕೆಂಟ್ ಆಗಿ, ಕೀಲೆಣ್ಣೆಯಾಗಿ ಬಳಕೆ ಮಾಡ್ತಾರೆ. ಸೊ ಆದ ಕಾರಣ ಇದರ ಒಂದು ಬೇಡಿಕೆ ಹೆಚ್ಚಾಗಿರುತ್ತೆ. ಮತ್ತು ಇನ್ನೊಂದು ವಿಶೇಷ, ಇದರ ವಿಶೇಷ ಗುಣ ಅಂತ ಹೇಳಿದ್ರೆ, ಈಗ ನಾನು ಈಗಾಗಲೇ ಹೇಳಿದೆ, ಈ ಒಂದು ಅರಳಿನ ಒಂದು ಬೀಜದಲ್ಲಿ ರೆಸಿನಿನ್ ಅಂತ ವಿಷ ಇರುತ್ತೆ ಅಂತೇಳಿ ಹೇಳಿದೆ. ಆ ವಿಷಯ ಈ ಒಂದು ಎಣ್ಣೆಯಲ್ಲಿ ಅದು ಸಾಲ್ಯುಬಲ್ ಆಗಲ್ಲ, ಅಂದ್ರೆ ಎಣ್ಣೆಯಲ್ಲಿ ಕರಗೋದಿಲ್ಲ. ಹಾಗಾಗಿ ಆ ಹರಳೆಣ್ಣೆಯನ್ನ ಈಗ ನಾವು ಫಾರ್ಮಸ್ಯೂಟಿಕಲ್ ಇಂಡಸ್ಟ್ರಿ ಆಗಲಿ, ಮೆಡಿಸಿನಲ್ ಇಂಡಸ್ಟ್ರಿಯಲ್ಲಾಗಲಿ, ಅಥವಾ ಈ ಒಂದು ಸೌಂದರ್ಯ ವರ್ಧಕಗಳನ್ನು ತಯಾರು ಮಾಡಲಿಕ್ಕಾಗಲಿ, ಈ ಉದಾಹರಣೆಗೆ ಹೇಳೋದಾದರೆ ನೇಲ್ ಪಾಲಿಶು, ಏನು ಉಗುರು ಬಣ್ಣ, ಮತ್ತು ತುಟಿ ಬಣ್ಣ, ಲಿಪ್ಸ್ಟಿಕ್ಸ್ ಅಂತ ಹೇಳಿ ಕರಿತೀವಿ, ಆಮೇಲೆ ಸನ್ಸ್ಕ್ರೀಮ್ಸ್ ಅಂತ ಏನು ಹೇಳ್ತೀವಿ, ಆಮೇಲೆ ಕೂದಲು ಏರ್ ಆಯಿಲ್ಸು, ಏರ್ ಕಂಡೀಷ್ನರ್ಸು, ಈ ಥರ ಒಂದು ಸೋಪ್ಗಳು, ಸೋಪ್ ಇಂಡಸ್ಟ್ರಿಯಲ್ಲೂ ಕೂಡ ಇದನ್ನ ಬಳಕೆ ಮಾಡ್ತಾರೆ. ಈ ಥರ ಸುಮಾರು ಒಂದು 700 ವಿವಿಧ ಒಂದು ಇಂಡಸ್ಟ್ರಿಯಲ್ ಉತ್ಪನ್ನಗಳನ್ನು ತಯಾರು ಮಾಡಲಿಕ್ಕೆ ಈ ಹರಳೆಣ್ಣೆಯನ್ನು ಬಳಕೆ ಮಾಡ್ತಾರೆ.
ಹ್ಞೂ
ಆದ ಕಾರಣ ಇದಕ್ಕೆ ಭಾಳಷ್ಟು ಬೇಡಿಕೆ ಇದೆ.
Yes sir.
ಇದಲ್ಲದೆ ಈ ಬಯೋಡೀಸೆಲ್ ಆಗಿ ಬಳಕೆ ಮಾಡ್ತಾರೆ, ಗ್ರೀಸ್ ತಯಾರಿಕೆ ಮಾಡ್ತಾರೆ, ಪೇಂಟ್, ವಾರ್ನಿಷಸ್.
ಹ್ಞೂ
ಸೊ ಆಮೇಲೆ ಮಾತ್ರೆ ನುಂಗ್ತೀವಿ, ಆ ಮಾತ್ರೆಯ ಮೇಲಿರುವ ಹೊದಿಕೆ ಅಂತ ಹೇಳ್ತೀವಿ, ಕ್ಯಾಪ್ಸೂಲ್ಸ್ ಇರ್ತಾವಲ್ಲ, ಆ ಕ್ಯಾಪ್ಸೂಲ್ಸ್ನ ತಯಾರು ಮಾಡಲಿಕ್ಕೆ ಕೂಡ ಈ ಹರಳೆಣ್ಣೆ ಬಳಕೆ ಮಾಡ್ತಾರೆ.
ಹ್ಞೂ ಎಸ್ ಸರ್.
ಸೊ ಹಂಗಾಗಿ ಹೆಚ್ಚಿನ ಒಂದು ಬೇಡಿಕೆ ಇದೆ.